ಯಾರು ಅವ್ರು ಹೇಳ್ತಾರ್ರಿ ಅವ್ರು ಬೇಕಾದ್ರೆ ನಾನು ಫೋಟೋಗಳು ತೋರಿಸ್ತೀನಿ ಕಲ್ಲು ಹೊಡೆದಿರೋದು ನುಗ್ಗೋದು ರಸ್ತೆ ಮೇಲೆ ಯಾಕೆ ಕೂತ್ಕೊಂಡ್ರು ಬಂದು ಸ್ವಾಮೀಜಿ ಕಲ್ಲಿ ರೀ ಇಪ್ಪತ್ತು ಇಪ್ಪತ್ತು ಜನ ಪೊಲೀಸ್ನವ್ರಿಗೆ ಹೆಂಗೆ ಅಂತಂದರೆ ಇಪ್ಪತ್ತು ಜನಕ್ಕೂ ಹೆಚ್ಚು ಪೊಲೀಸ್ನವ್ರಿಗೆ ಕಲ್ಲಿ ಅವ್ರಿಗೆ ಏಟ್ ಬಿದ್ದು ಗಾಯ ಆಗಿದೆಯಲ್ಲ ಹೆಂಗಾಯ್ತು ಏನ್ ಪೊಲೀಸ್ನವ್ರೆ ಕಲ್ಲ ಏ ನೋಡಪ್ಪ ಅವ್ರು ಹೇಳೋದ್ ನಂಬ್ತಿಯೋ ನಾವ್ ಹೇಳೋದ್ ನಂಬ್ತೀಯ ಅವ್ರು ಹೇಳದ್ ಏನು ಹೇಳ್ತೀಯ ನಾನು ಹೇಳದ್ ಬರೀ ನಾನು ಹೇಳದ್ ಎವಿಡೆನ್ಸ್ ಇದೆ ಅವ್ರು ಏನು ಎವಿಡೆನ್ಸ್ ಇಲ್ಲ ಮುಂದೆ ಏನಿಲ್ಲ ನೋಡಪ್ಪ ಅವರು ಮುಂದೆ ಏನು ಮಾಡಬೇಕು ಟು ಟು ಗೋ ದಿ ಬ್ಯಾಕ್ ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ ಬಂದೆವು ಪರ್ಮನೆಂಟ್ ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ ಅವರು ಹಿಂದೆ ಇದ್ದಂಥ ಅವ್ರ ಕಾಲದಲ್ಲಿ ಇದ್ದಂಥ ಜಯಪ್ರಕಾಶ್ ಹೆಗ್ಡಿಯವರು ಒಂದು ವರದಿ ಕೊಟ್ಟಿದ್ದಾರೆ ಏನಂತ ಕೊಟ್ಟಿದ್ದಾರೆ ಅಂತಂದರೆ ಟೂ ಎ ಟೂ ಬಿ ಈಗಿರೋ ರೀತಿಯ ಇರಬೇಕು ಅದಕ್ಕೆ ಯಾರನ್ನೂ ಹೊಸ್ದಾಗಿ ಸೇರಿಸಬಾರ್ದು ಅಂತ ಹೇಳಿದರು ಮತ್ತು ಟೂ ಬಿನಲ್ಲಿ ನಾಲ್ಕು ಪರ್ಸೆಂಟ್ ಇರ್ತಕ್ಕಂಥದನ್ನು ಮುಂದುವರಿಸಬೇಕು ಅದನ್ನು ರದ್ದು ಮಾಡಬಾರದು ಅಂತ ಹೇಳಿದ್ದಾರೆ ಯಾರ್ಯ ಕಾಲದಲ್ಲಿ ಹೇಳಿರೋದು ಪಿಯವ್ರ ಕಾಲದಲ್ಲಿ ಇದ್ದಂಥ ಜಯಪ್ರಕಾಶ್ ಹೆಗ್ಡಿಯವರು ಪರ್ಮನೆಂಟ್ ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ನ ಅಧ್ಯಕ್ಷರು ಹೇಳಿರ್ತಕ್ಕಂಥದ್ದು ನಾವು ಕಾನೂನು ಪ್ರಕಾರ ಹೋಗ್ಬೇಕಲ್ವ ಸರ್ಕಾರ ಅಂತಂದ್ರೆ ಏನು ಅವ್ರು ಕೇಳೋದಕ್ಕೆ ನಮ್ದೇನು ತಕರಾರಿಲ್ಲ ಚಳುವಳಿ ಮಾಡೋದಕ್ಕೆ ತಕರಾರಿಲ್ಲ ಹೋರಾಟ ಮಾಡೋದಕ್ಕೆ ತಕರಾರಿಲ್ಲ ಆದರೆ ಎಲ್ಲವೂ ಕೂಡ ಶಾಂತಿಯುತವಾಗಿ ಪ್ರತಿಭಟನೆ ಮಾಡಬೇಕು ಕಾನೂನನ್ನು ಯಾರೂ ಕೂಡ ಕೈ ತಗೊಳಬಾರದು ಕಾನೂನು ಕೈಗೆ ತಗೊಂಡು ಸಾರ್ವಜನಿಕರಿಗೆ ತೊಂದರೆ ಆದರೆ ಸರ್ಕಾರ ಕೂತ್ಕೊಳ್ಳೋಕ್ಕಾಗಲ್ಲ ಕೂತ್ಕೊಳ್ಳೋಕಾಗಲ್ಲ ಸಾರ್ವಜನಿಕ ಜನ ತೀರ್ಮಾನ ಮಾಡ್ತೇವೆ ಜನರು ಇದಾರಲ್ಲ ಜನರು ತೀರ್ಮಾನ ಮಾಡ್ತೇವೆ ಈಗ ನಾನೇನು ಹೇಳೋದು ಅಂತಂದರೆ ಸ್ವಾಮೀಜಿ ಆಗಲಿ ಯಾರೇ ಆಗಲಿ ಎಲ್ರಿಗೂ ಕಾನೂನು ಒಂದೇ ಅಲ್ವ ಹಾಂ ಒಂದೇನೋ ಇದು ಬೇರೆ ಬೇರೆ ಇದೆಯಾ ಹಾಂ ನನಗೂ ಒಂದೇ ಸ್ವಾಮೀಜಿಯವ್ರಿಗೂ ಒಂದೇ ಬೇರೆ ನಿನಗೂ ಒಂದೇ ಅಲ್ವಾ ಕಾನೂನು ಅಂದರೆ ಈಕ್ವಾಲಿಟಿ ಬಿಫೋರ್ ಲಾ ಈಕ್ವಲ್ ಪ್ರೊಟೆಕ್ಷನ್ ಆಫ್ ಲಾ ಆರ್ಟಿಕಲ್ ಫೋರ್ಟೀನ್ ಆಫ್ ದಿ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಈಕ್ವಾಲಿಟಿ ಬಿಫೋರ್ ಲಾ ಈಕ್ವಲ್ ಪ್ರೊಟೆಕ್ಷನ್ ಆಫ್ ಲಾ ಅಲ್ವಾ ಗೊತ್ತಾ ನಿಮಗೆ ಅದು ಹ್ಞೂ ಯಾರು ಅವ್ರ ಅವ್ರ ಅಭಿಪ್ರಾಯ ಹೇಳಕ್ಕೆ ಅವ್ರಿಗೆ ಸ್ವಾತಂತ್ರ್ಯ ಇದೆ ಸ್ವಾಮೀಜಿ ಅವ್ರಿಗೆ ಅಭಿಪ್ರಾಯ ಹೇಳಕ್ಕೆ ಅವ್ರಿಗೆ ಸ್ವಾತಂತ್ರ್ಯ ಇದೆ ಗೊತ್ತಾಯ್ತಾ ಅಲ್ಟಿಮೇಟ್ಲಿ ಸಂವಿಧಾನ ಏನು ಹೇಳ್ತದೆ ಅದ್ರ ಪ್ರಕಾರ ನಾವು ನಡ್ಕೋದು